ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಮಾಡೇವ್ರಿ ಮನೆಯೊಳಗೆ ಪಾನಿಪುರಿ ರೆಸಿಪಿಯನ್ನು. ನೀವು ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ನಾವು ಹೊರಗಡೆ ಹೋಗಿ ತಿಂತೀವಿ, ಆದ್ರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ಆದ್ರೆ ಮನೆಯೊಳಗನ ನಾವು ಮಾಡ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಮತ್ತು ನಾವು ಎಲ್ಲರಿಗೂ ಮನೆ ಮಂದಿಗೆಲ್ಲ ಕೂಡ ಕುಂತ್ಕೊಂಡು ತಿನ್ಬೋದು, ಅಷ್ಟು ಇರ್ತೈತಿ. ನಿಮ್ಗೆ ನಾ ಇಲ್ಲಿ ಒಂದೇ ಬುಟ್ಟಿ ತೋರ್ಸತನ, ಆದ್ರೆ ಎರಡು ಬುಷ್ಟಿ ಅಟ್ಟ ಆಗ್ಯಾವ್ರಿವ, ಅಂದ್ರೆ ಎರಡು ಪ್ಯಾಕೆಟ್ಗೆ. ನೋಡ್ರಿ, ಇಲ್ಲೇ ಎಲ್ಲರೂ ಈಗ ಟೇಸ್ಟ್ ನೋಡತ್ತೀವಿ ಎಷ್ಟು ಮಸ್ತ್ ಆಗ್ಯಾವ ಅಂತೇಳಿ. ಹಂಗಂದ್ರೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ರೀ. ಅಗದಿ ಭಾರಿ ಮಸ್ತ್ ಆಗ್ಯಾವ ರೀ. ಯಾಕಂತಂದ್ರೆ ನಮ್ಮ ಅಕ್ಕನ ಮಗಳು ಕೂಡ ಅನ್ನತ್ತಳು ಭಾರಿ ಮಸ್ತ್ ಆಗ್ಯಾವು. ಮತ್ತು ಇನ್ನೊಂದು ಏನಂದ್ರೆ ಹೊರಗಿನ ಯಾವುದೇ ಏನಂತಂದ್ರೆ ನಾವು ಇದನ್ನದು ಹಾಕಿಲ್ಲ ರೀ, ಓನ್ಲಿ ಸಾಸಟ್ಟ ತಂದೇವಿ. ಆದ್ರೆ ಈ ಮಸಾಲೆ ಗಿಸಾಲೆದು ಹೊರಗಿಂದ ಏನು ತಂದಿಲ್ಲ. ಇಲ್ಲಿ ನೋಡಿರಿ, ನಾನು ಒಣ್ಣಕ್ಕೆ ಪಾನಿ ರೆಡಿ ಮಾಡ್ಕೊತೇನೆ. ಏನಂದ್ರೆ ಒಂದು ಸ್ವಲ್ಪ ಕೊತ್ತಂಬರಿನ ಜಾಸ್ತಿ ಹಾಕ್ರಿ, ಒಂದು 4 ಮೆಣ್ಸಿನ್ಕಾಯಿ ಹಾಕತ್ತನು, ಖಾರ ಭಾಳ ಅದಾರ ನಮ್ಮ ಮನ್ಯಾಗನಂತೂ. ಅದೇ ರೀತಿ ಪುದೀನ ಹಾಕತ್ತನು, ಒಂದು ಸ್ವಲ್ಪ ಕರಿಬೇವು ಅಂದ್ರೆ ಹಸಿ ಶುಂಠಿ ಹಾಕತ್ತನು, ಬೆಳ್ಳುಳ್ಳಿ ಹಾಕತ್ತನು ನೋಡ್ರಿ ಈಗ. ಮತ್ತು ಈಗ ಏನಂದ್ರೆ ಕಲ್ಲುಪ್ಪನ್ನು ಹಾಕೊಂಡ್ರಿ, ಹಾಕಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ನು. ಇದಕ್ಕೆ ನೀವು ಯಾವುದೇ ಅಂದ್ರೆ ಒಬ್ರು ಚಾಟ್ ಮಸಾಲೆದು ಕೊಟ್ಟಿರ್ತಾರೆ, ಅದನ್ನು ಹಾಕ್ಬೋದು. ಇಲ್ಲ ಅಂತಂದ್ರೆ ನೀವು ಏನು ಮಾಡಿರಿ, ಇದು ಸಿಗ್ತೈತಲ್ರಿ ಏನ್ರ ಜೀರಾ ಪೌಡ್ರ ಧನಿಯಾ ಪೌಡ್ರ್ ಹಾಕಿರಂತೂ ಸಾಕ್ರಿ ಇಷ್ಟ ರೀ. ಪಾನಿ ಅಂತೂ ಮಸ್ತಾಗಿರ್ತೈತಿ. ಇದಕ್ಕೆ ಒಂದೆರಡು ಲಿಂಬೆ ಹಣ್ಣು ಹೆಂಚೊಗಿರಿ. ಆನಂತರ ನಾವಿಲ್ಲೇ ಆಗಲೇ ಏನಲ್ರಿ ಅಷ್ಟು ನಾವು ಈಗ ಏನು ಪೇಸ್ಟ್ ಮಾಡ್ಕೊಂಬಂದಿದ್ದು ಒಂದು ಪಾತ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು. ಅದೇ ರೀತಿ ಇಷ್ಟೆಲ್ಲ ಆದ ನಂತರ ಇಲ್ಲಿ ಇದಕ್ಕೆ ಒಂದು ಸ್ವಲ್ಪ ನಾವು ಬೆಲ್ಲ ಕೂಡ ಹಾಕಬೇಕಾಕತಿ. ನಾ ಪಾನಿ ಅಂತೂ ಫುಲ್ ಅಂದ್ರೆ ಫುಲ್ ಅಗದಿ ಖಾರ ಖಾರ ಎಲ್ಲ ಹಾಗಾಗಿತ್ತು. ಮತ್ತು ಹುಣಸೆ ಹಣ್ಣು ಒಂದು ಜಾಸ್ತಿ ಒಂದು ಹಿಡಿಯಷ್ಟು, ಹಿಡಿ ಅಲ್ರಿ, ಒಂದು 4-5 ಬುಟ್ಟಿನಷ್ಟು ನೆನೆ ಹಾಕಿದ್ನಿ, ಅದನ್ನು ಕೂಡ ಈಗ ಹಾಕೀನಿ ನೋಡಿರಿ. ಆಮೇಲೆ ಇಲ್ಲೇ ಬೆಲ್ಲ ಹಾಕಿನಲ್ರಿ, ಬೆಲ್ಲ ಕೂಡ ಹಾಕ್ರಿ. ಯಾಕಂತಂದ್ರೆ ಉಪ್ಪು ಹುಳಿ ಖಾರ ಎಲ್ಲ ಇರ್ತೈತಿ, ಮಸ್ತ್ ಅನ್ಸತಿ. ಇಲ್ಲೇ ಧನಿಯಾ ಮತ್ತು ಜೀರಾ ಪೌಡ್ರ್ ಇಷ್ಟ ಹಾಕೀನಿ ನೋಡಿರಿ, ಸಾಕು. ಭಾಳ ಮಸಾಲೆ ಹಾಕಿರು ಗಂಟ್ಲು ಹತ್ತೈತಿ. ಅದಕ್ಕಾಗಿ ನಾವು ಇಲ್ಲೇ ಆಲೂಗಡ್ಡೆ ವಟಾಣಿ ಆನಂತರ ಕಡ್ಲೆ ಕುದಿಯಾಕಿಟ್ಟನು. ಅದಕ್ಕಾಗಿ ಈಗ ಟೊಮೆಟೊ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀವಿ. ಮತ್ತು ಈಗ ಏನು ಲಿಂಬೆಹಣ್ಣು ಹೆಂಚತನಲ್ಲ, ಇದನ್ನು ನಾವು ಎದಕ್ಕೆ ಹಾಕ್ಬೇಕಂದ್ರೆ ಈಗೇನು ಪಾನಿ ಮಾಡ್ಕೊಂಡವಲ್ಲ ಅದಕ್ಕೆ ಹಾಕೋದು ನೋಡಿರಿ. ನಾವು ಪಾನಿಪುರಿನೂ ಮನ್ಯಾಗ ಮಾಡ್ಕೋಬೋದು, ಆದ್ರೆ ನನಗೆ ಟೈಮ್ ಇಲ್ಲ ಅನ್ನೋ ಸಂಬಂಧ ಹೊರಗಿಂದ ತೊಗೊಂಬಂದು ರೀ. ಮಸಾಲೆ ಮಾತ್ರ ಹೊರಗಿಂದ ಯಾವುದು ಹಾಕಿಲ್ಲ ರೀ ನಾನು. ನೋಡಿರಿ, ಈ ಥರ ಪಾನಿ ಆಯಿತು. ಇಷ್ಟು ಸಾಕ್ರಿ ನಮ್ಮ ಮನ್ಯಾಗ ಮಂದಿಗೆ ಇಷ್ಟು ನಡಿತೈತಿ. ನಮ್ಮ ಅಜ್ಜಿ ಕೂಡ ಎಂದು ಹೋಟೆಲ್ದಾಗ ತಿನ್ನಾಕಿರ್ಕಿಲ್ಲ ರೀ ಆಕೆ, ಆಕಿ ಕೂಡ ತಿಂದಾಳೆ ನೋಡಿರಿ ಪಾನಿಪುರಿ. ಹೂವು ಸೂಪರ್ ಆಗ್ಯಾವ, ಯಾರು ಮಾಡ್ಯಾರ ಅಂತ ಕೇಳ್ತಾಳೆ ನಮ್ಮ ಅಜ್ಜಿ ಕೂಡ. ನೋಡಿರಿ, ಇಲ್ಲೇ ನಾನು ಪಾನಿಪುರಿಗೆ ಉಣ್ಣಕ್ಕೆ ಇನ್ನು ಅದು ಕುಕ್ಕರ ಇನ್ನೂ ಆರಿರ್ಕಿಲ್ಲ ರೀ, ಹಾಗಾಗಿ ಫಸ್ಟ್ ಪಾನಿಪುರಿ ಕರ್ಕೊಂಡ್ರೆ ಆತಂತೇಳಿ. ನೀವು ಆದಷ್ಟು ಗ್ಯಾಸನ್ನು ನಾನು ಒನ್ನೆಗೆ ಜೋರು ಇತ್ತು ರೀ, ಭಾಳ ಹೊತ್ತಂಗೆ ಅನ್ಸಾಕತ್ತು. ಅದಕ್ಕೆ ಮೀಡಿಯಮ್ ಸೈಜ್ ಇಟ್ಟು ನಾನು ಏನು ಮಾಡಿದೆ ಅಂದ್ರೆ ಗ್ಯಾಸ್ ಫ್ಲೇಮ ಕಡಿಮೆ ಇಟ್ಟು ಕರಿಯತ್ತನ ನೋಡಿರಿ. ನಮ್ಮ ಎಣ್ಣೆ ನೋಡಿರಿ ನೀವು ಒಣ್ಣೆಗೆ, ನಮ್ಮ ಎಣ್ಣೆ ಅಂದ್ರೆ ಫ್ರೆಶ್ ಎಣ್ಣೆ ಹಾಕಿ ನಾವು ಮಾಡ್ಕೋತೀವಿ. ಆದ್ರೆ ನೀವು ಅದ ಅಂಗಡಿ ಒಳಗೆ ಮತ್ತು ಹೋಟೆಲ್ದಾಗ ನೋಡಿರಿ, ಕರಿದ ಎಣ್ಣೆ ಒಳಗೆ ಸಂಚಾನ ಮಟ್ಟ ಅದ್ರಾನ ಕರಿತಾರೆ. ಒಳ್ಳೊಳ್ಳೆ ಕರಿದ ಎಣ್ಣೆ ಒಳಗೆ ಕರಿ ಗ್ಯಾಸ್ ಚಾಲೂ ಮಾಡೋದು ಐತಿ, ಅದ ಎಣ್ಣೆ ಕರ್ಕೊಂಡು ತಿನ್ನೋದು. ಅದಕ್ಕೆ ಆದಷ್ಟು ಮನೆಯೊಳಗೆ ನೀವು ಪಾನಿಪುರಿ ಇದು ತಿನ್ಬೇಕಂದ್ರೆ ಒಂದು ಪ್ಯಾಕೆಟ್ ತೊಗೊಂಬರ್ರಿ, ಇಲ್ಲಿಕಂದ್ರೆ ಮನ್ಯಾಗನ ಹಿಟ್ಟು ರೆಡಿ ಮಾಡ್ಕೊಂಡು ಮಾಡಿರಿ, ನಡಿತೈತಿ.
ಇಷ್ಟೆಲ್ಲ ಆಯಿತು. ನನ್ನ ಮಗಳು ಕೂಡ ಯಾವಾಗ ರೆಡಿ ಮಾಡ್ತೀರಿ ಅಂತ ಅನ್ನತ್ತಳು. ಸಾಯಂಕಾಲ ಟೈಮಿಗೆ ಮಾಡ್ಕೊಂಡಿದ್ದು. ನಾವು ಫುಲ್ ಪಾನಿಪುರಿ ತಿಂದು ರಾತ್ರಿ ಒಂದೀಟು ಊಟ ಮಾಡಿಲ್ಲ ನೋಡಿರಿ. ಯಾಕಂದ್ರೆ ಇದು ಹೊಟ್ಟೆ ತುಂಬಿಟ್ಟಿತ್ತು. ಒಮ್ಮೆ ಬರ ಹರ್ಕೊಂಡ್ಬಿಟ್ಟು ನೋಡ್ರಿ ಹೆಂಗೆ ಆಕತಿ ನೋಡ್ರಿ. ಇಲ್ಲೇ ಪಾನಿಪುರಿ ಎಲ್ಲಾನು ಈ ಥರ ನಾವು ಕರೆದು ಎಲ್ಲಾನು ನೀವು ಕೂಡ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ. ನಮ್ಮ ಅಕ್ಕನ ಮಗಳು ಕೂಡ ಹೇಳತ್ತಳು ಭಾರಿ ಮಸ್ತ್ ಆಗ್ಯಾವ ಅಂತೇಳಿ. ಪಾನಿಪುರಿ ಎಲ್ಲ ಪೂರ್ತಿ ಕರದ ರೆಡಿ ಮಾಡಿಟ್ಟು ರೀ. ಈಗ ನಮ್ಮ ಆಲೂಗಡ್ಡೆ ಏನೈತಲ್ಲ, ಈ ಆಲೂಗಡ್ಡೆಯನ್ನು ಈ ಥರ ನಾವೆಲ್ಲ ಶಪ್ಪಿ ಸುಲಿದ ಒಂದು 3 ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕೇನಿ ರೀ. ಅದ್ರೊಳಗೆ ಇಲ್ಲೇ ನಾನು ವಟಾಣಿ ಆನಂತರ ಕಡ್ಲೆಕಾಳು ಹಾಕ್ಯಾನು. ಉಳ್ಳಾಗಡ್ಡಿ ಒಂದು 2 ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಅದನ್ನು ಹಾಕೇನಿ ನೋಡಿರಿ ಅದ್ರಾಗ ಪಾತ್ರೆ ಒಳಗೆ. ಈಗ ಸ್ವಲ್ಪ ಟೊಮ್ಯಾಟೊ ಕೊತ್ತಂಬರಿ ಹಾಕೊಂಡ್ರಿ. ಇಷ್ಟು ಹಾಕಿ ನಾವು ಉಳ್ಳಾಗಡ್ಡಿ ಫಸ್ಟ್ ಹಾಕೇನಲ್ರಿ, ಹಾಗಾಗಿ ಚಂದಮೆ ಮಿಕ್ಸ್ ಮಾಡೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆಯನ್ನು ಹಾಕೋದಕ್ಕತಿ. ಏನೇನು ಮಸಾಲೆ ಹಾಕೋದು ಅನ್ನೋದನ್ನು ಹೇಳ್ತೇನೆ ನೋಡಿರಿ. ನಾವು ಇದಕ್ಕೆ ಚಾಟ್ ಮಸಾಲೆ ಇದ್ರೆ ಹಾಕ್ರಿ, ಇಲ್ಲಕ್ಕಂದ್ರೆ ಮನ್ಯಾಗಿರುವಂಥ ನಾನು ಯಾವುದೇ ಮಸಾಲೆಯನ್ನು ಮೊದಲು ತರ್ತೀನಿ ರೀ. ಈಗ ಮನೆಯೊಳಗೆ ಮಸಾಲೆ ರೆಡಿ ಮಾಡ್ಕೊಂಡಿರ್ತಾನು. ಈಗ ನೋಡಿರಿ ಆಗಲೇ ಏನಲ್ರಿ ಜೀರಾ ಮತ್ತು ಧನಿಯಾ ಪೌಡ್ರ, ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆಯನ್ನು ಕೂಡ ಮನೆಯೊಳಗೆ ಮಾಡಿದ್ದಿತ್ತು, ಅದನ್ನು ಕೂಡ ಹಾಕತನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೀಗ ನಾವು ಸ್ವಲ್ಪ ಏನು ಮಾಡ್ತಾನಂದ್ರೆ ಚಾಟ್ ಗರಂ ಮಸಾಲೆ ಕೂಡ ಹಾಕೀನಿ. ಚಾಟ್ ಮಸಾಲೆ ಇಲ್ಲ ಇಲ್ರಿ ನಮ್ಮ ಮನ್ಯಾಗ ಹಾಕೋದೇ ಇಲ್ರಿ ನಾನು. ಈಗ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕತ್ತಾನ ನೋಡಿರಿ. ಇದು ಮಸಾಲೆ ಕುಡ್ಸಿದ್ದಲ್ಲ, ಸಾದಾ ಪೌಡ್ರ್ ಇತ್ತು, ಅದನ್ನು ಹಾಕತ್ತಾನು. ಅಷ್ಟು ಹಾಗೆ ಚೆಂದಾಗಿ ಮಿಕ್ಸ್ ಮಾಡ್ಕೋದು ನೋಡಿರಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದು ರೀ. ಈಗ ಉಳ್ಳಾಗಡ್ಡಿ, ಟೊಮ್ಯಾಟೊ ಮತ್ತು ಕೊತ್ತಂಬರಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಟನು. ಈಗ ಒಣ್ಣೆಕೆ ಅಂದ್ರೆ ಎಲ್ಲ ರೆಡಿ ಮಾಡಿ ಬ್ಯಾಟಿಂಗ್ ಚಾಲೂ ಆಯ್ತು ರೀ. ಹಚ್ಕೊಂಡು ಹಚ್ಕೊಂಡು ನೋಡಿರಿ. ಸಾಸ ಒಂದು ಟೊಮೆಟೊ ಕೆಚಪ್ ಇತ್ತು, ಅದನ್ನು ಕೂಡ ಹಾಕೊಂಡವ್ರಿ. ನೀವು ಏನು ರೀ ತಿನ್ಬೇಕಂದಾಗಲೂ ರೀ ಆಲೂಗಡ್ಡೆ ಎಲ್ಲಾನು ಕೂಡ ಚಂದ ಮಾಡ್ಕೊರಿ, ಪಾನಿ ಮಾಡ್ಕೊರಿ, ಸೇವ್ ಇರ್ತಾವೆ ಮನ್ಯಾಗ ಹೆಂಗಾರು. ಒಂದು ಸ್ವಲ್ಪ ಟೊಮೆಟೊ ಕೆಚಪ್ ಅಟ್ಟ ಮಾಡ್ಕೊಂಡು ಮುಗೀತ್ರಿ. ಪಾನಿಪುರಿ ಅಂತೂ ರೆಡಿ ಐತ್ರಿ. ಮತ್ತು ಯಾಕೆ ಬಿಡೋದ್ರಿ, ಬಡ ಬಡ ತಿಂದ ಬಿಡೋಣ್ರಿ. ನಮ್ಮ ಇವತ್ತಿನ ರೆಸಿಪಿ ಹಿಂಗಿತ್ತು ರೀ. ಯಾರಿಗ್ಯಾರ ಈ ಒಂದು ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೀವು ರೀ ಒಮ್ಮೆ ಪಾನಿಪುರಿ ಮಾಡ್ಕೊಂಡು ತಿಂದ ಬಿಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸಾಸ್ ರೀ, ಆನಂತರ ಅದು ಆಲೂಗಡ್ಡೆ ಇದನ್ನೆಲ್ಲ ತುಂಬಾತೀವಿ. ತುಂಬೆ ಇಲ್ಲೇ ನಾವು ತಿನ್ನಕ್ಕೆ ಚಾಲೂ ಆಗೈತೆ ನೋಡಿರಿ. ಒಂದು ಪ್ಲೇಟ್ ಮಾಡ್ಕೊಂಡಿಂದು ಆರ ಏನಂತಂದ್ರೆ ಕ್ಯೂರಿಯಾಸಿಟಿ ಫಸ್ಟ್ ಹೆಂಗೆ ಬಂದಾವ ಅಂತೇಳಿ ತಿನ್ನತ್ತೀವಿ. ಆಮೇಲೆ ಮತ್ತೆ ಎಲ್ಲರಿಗೆ ಹಾಕಿ ಕೊಡತ್ತಿದ್ರು ನೋಡಿರಿ. ಫಸ್ಟ್ ಒಮ್ಮೆ ತಿಂದು ನೋಡತ್ತಿದ್ರು ರೀ, ಸೂಪರ್ ಆಗ್ಯಾವು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಆಗೈತಿ. ನೀವು ಕೂಡ ಮಾಡ್ಕೊಂಡು ತಿನ್ನ ಬಿಡ್ರಿ, ಬಿಡಕ್ಕೆ ಹೋಗ್ಬೇಡ್ರಿ. ನಮಸ್ಕಾರ ರೀ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೀನಿ. ಮತ್ತು ಮುಂದಿನ ನಾನು ಭೇಟಿ ಹಾಕೇನ್ರಿ. ಬಾಯ್ ರೀ ಎಲ್ಲರಿಗೂ.